ನಿಮ್ಮ ನಿಮ್ಮ ರಿಪೇರಿ ಮಾಡುವ ಕೆಲಸ ಮುಂದುವರೆದಿದೆಯಾ? ಸ್ವಲ್ಪ ಸೈಲೆಂಟ್ ಆಗಿದ್ದೀರಾ?
ಯಾರು ರಿಪೇರಿ?
ನೀವು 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 ಮಾಡೋದು ಪಕ್ಷವನ್ನ.
ನಮ್ಮ ಗಾಡಿ ರಿಪೇರಿ ನೂರು ವರ್ಷದ ಗ್ಯಾರಂಟಿ ಗಾಡಿ ಐತಿ, ನಮ್ದು ರಿಪೇರಿನೇ ಬರೋದಿಲ್ಲ.
ಅಲ್ಲ, ನೀವಲ್ಲ, ಈಗ ನೀವು ರಿಪೇರಿ ಮಾಡ್ಲಿಕ್ಕೆ ಹೊರಟಿದ್ರಿ ಅಪ್ಪ ಮಕ್ಕಳನ್ನ ಸಮರ ಸಾರಿ, ಅದು ಸ್ವಲ್ಪ ಹಾ
ಹ್ಮ್ ಈಗ ಕೆಲವೊಂದು ಮಂದಿಗೆ ಚಾರ್ಜ್ ಕೊಟ್ಟಿದ್ದೇನೆ ಲೋಕಸಭಾ ಎಲೆಕ್ಷನ್ ಮುಗಿಯೋವರೆಗೆ.
ಹಾ
ಅವರೆಲ್ಲ ಚಾರ್ಜ್ ತಗೊಂಡು ಸಮರ್ಥವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ನನ್ನ ಅವಶ್ಯಕತೆ ಇಲ್ಲ.
ಸರ್, ಸಿ ಎಂ ಅವರು ನಿನ್ನೆ ಸಭೆಯಲ್ಲಿ ಮಾತಾಡ್ತಾ ಆ, ಸ- ಪ್ರತಾಪ್ ಸಿಂಹ ಒಕ್ಕಲಿಗನೇ ಅಲ್ಲ, ನಿಜವಾದ ಒಕ್ಕಲಿಗ ಅವರ ಅಭ್ಯರ್ಥಿ ಅಂತ ಚಾಮರಾಜನಗರ ಮತ್ತು ಆ, ಮೈಸೂರಲ್ಲಿ ಹೇಳಿದ್ದಾರೆ. ಅಂದ್ರೆ ಜಾತ್ಯತೀತ ನಿಲುವು ಇದ್ದವರು ಈಗ ಜಾತಿಯ ಹೆಸರು ಹೇಳ್ಕೊಂಡು ವೋಟ್ ಕೇಳ್ತಾ ಇದ್ದಾರೆ ಅನ್ನೋ ಚರ್ಚೆ ಮೈಸೂರಲ್ಲಿ.
Siddaramaiah ನವರು ಯಾವುದೇ ನೈತಿಕತೆಯನ್ನು ಉಳಿಸ್ಕೊಂಡವರು, ಹಿಂದೂ ಸಮಾಜದ ಜಾತಿಗಳ ಬಗ್ಗೆ ಮಾತಾಡ್ತಾರೆ. ಅವ್ರು ಎಂದೂ ಹಿಂದುತ್ವ, ಹಿಂದೂ ವಿಚಾರಧಾರೆಗೆ ವಿರೋಧಿತವರು. ಈಗ ಯಾಕೆ ಅದನ್ನು ಒಕ್ಕಲಿಗರು, ಹಿಂದುಳಿದವರು, ನನ್ನ ಮರ್ಯಾದೆ ಪ್ರಶ್ನೆ, ನನಗೆ ಅರವತ್ತು ಸಾವಿರ ಲೀಡ್ ಕೊಡದೇ ಇದ್ರೆ ನನ್ನ ಕುರ್ಚಿ ಹೋಗ್ತದೆ ಅಂತ ಹೇಳಿ ಪೂರ್ತಿ Siddaramaiah ನವ್ರಿಗೆ ಗೊತ್ತಾಗಿದೆ. ಲೋಕಸಭೆ ಚುನಾವಣೆ ನಂತರ.